ಜೈ ಗುರುದೇವ್. ನನ್ನ ಹೆಸರು ಪೂರ್ಣಿಮಾ. ನಾನು ಸೆಕೆಂಡ್ ಪಿ ಯು ಸಿ ಓದು ಓದೋದನ್ನು ಮುಗಿಸಿದ್ದೇನೆ. ನನಗೆ ಇಲ್ಲಿ ಬರುವಾಗ ಏನಿರುತ್ತೆ ಏನು ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ತುಂಬ ಅಂದರೆ ತುಂಬ ಕಲ್ತಿದ್ದೀನಿ. ಇಲ್ಲಿ ತುಂಬ ಚಿಕ್ಕ ಹುಡುಗ್ರನ್ನ ಅಷ್ಟೇ ಕಲಿಸ್ತಾರೇನೋ, ನಾನಿಲ್ಲಿ ಅಲ್ಲೋಗಿ ಸಣ್ಣ ಮಕ್ಳ ಜೊತೆ ಹೆಂಗಿರ್ತೀನೋ, ಏನು ಕಲಿತೀನೋ ಏನಿಲ್ಲೋ ಅನ್ನೋ ಒಂದು ಭಯ ಇತ್ತು. ಇಲ್ಲಿಗೆ ಬಂದಮೇಲೆ ನಾನು ಇಷ್ಟು ದೊಡ್ಡೋಳಾದರೂ ನನಗೆ ಗೊತ್ತಿಲ್ದಿರೋ ತುಂಬ ವಿಷಯಗಳ್ನ ಕಲ್ತಿದ್ದೀನಿ. ಮಾತಾಜಿ ಗುರೂಜಿ ತುಂಬ ಕಲಿಸಿದ್ದಾರೆ. ಮತ್ತು ಇಲ್ಲಿ ಮಾಡಿಸೋ ಪ್ರತಿಯೊಂದು ಕಾರ್ಯಕ್ರಮ ಪ್ರತಿಯೊಂದರಲ್ಲೂ ತುಂಬ ಚೆನ್ನಾಗಿ ಶ್ರದ್ಧೆಯಿಂದ ಭಾಗವಹಿಸಿ ತುಂಬ ಕಲ್ತಿದ್ದೀನಿ. ನನಗಿವಾಗ ಅನಿಸಿದ್ದು ಏನು ಅಂದರೆ, ಇವಾಗ ಏನೇ ನಾವೆಲ್ಲರೂ ಕಲ್ತಿದ್ದೀವಲ್ಲ ಅದನ್ನು ಕೊನೆವರೆಗೂ ಮುಂದುವರ್ಸ್ಕೊಂಡು ಹೋಗಬೇಕು. ಅದರಿಂದ ಭಾಳ ಅಂದರೆ ಭಾಳ ಸಹಾಯ ಆಗುತ್ತೆ. ಒಂದು ಬೇಜಾರು ಏನಂದರೆ, ನಾನು ಚಿಕ್ಕವಳಿದ್ದಾಗೆ ಈ ಗುರೂಜಿ ಹತ್ರ ಬಂದಿದ್ದರೆ ಇಷ್ಟೊತ್ತಿಗೆ ತುಂಬ ಒಳ್ಳೆಯ ಬೇಗನೆ ಗಾಂಧಾರಿ ವಿದ್ಯೆ ಕಲ್ತಿ ಕಲಿತಿರ್ತಿದ್ನೇನೋ ಅಂತ ಅನಿಸಿತು. ಮತ್ತು ಇವಾಗ ಫುಲ್ ಖುಷಿ ಆಗ್ತಿದೆ. ಇವ್ ಇವಾಗೂ ಈಗೂ ಬಂದು ನಾನು ತುಂಬ ಕಲ್ತಿದ್ದೀನಿ. ಮತ್ತು ಇರೋ ನೇಚರ್ ಭಾಳ ಚೆನ್ನಾಗಿದೆ. ಒಂದು ಒಳ್ಳೆಯ ಮನಸ್ಥಿತಿಯನ್ನು ಕೊಡುತ್ತೆ. ಜೈ ಗುರುದೇವ್.